Sir, ಹೇಗಿತ್ತು ಸಿನಿಮಾ?
ಎಸ್ ಬ್ರದರ್, ಆ್ಯಕ್ಚುಲಿ ತುಂಬ ಎಂಜಾಯ್ ಮಾಡಿದೆ ಅಂತಲೇ ಹೇಳಬೇಕು. ತುಂಬ ತುಂಬ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೇಕು. ಯಾಕಂದರೆ ರೀಸೆಂಟ್ ಡೇಸಲ್ಲಿ ಕಾಮಿಡಿ ಸಿನಿಮಾಗಳು ಕೊರತೆ ಇದೆ ಅಂತ ಹೇಳಬೇಕು. ಆಮೇಲೆ ನಾನು ಅಧ್ಯಕ್ಷ ನೋಡಿ ಇದನ್ನು ಸಿನಿಮಾ ತುಂಬ ಅದರ ರೆಫರೆನ್ಸ್, ಅದು ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅದು ಅದಕ್ಕೆ ಚಿಕ್ಕಣ್ಣವರು ನ್ಯಾಯ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಮೇಜರಾಗಿ ನನಗೆ ಇಷ್ಟ ಆಗಿದೆ ಏನಂದರೆ ನಮ್ಮ ರವಿಶಂಕರ್ ಅವರ ಲವ್ ಲವ್ಕೆ ಕಾಮಿಡಿ ಸರ್. ಅವು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಹೊಸ ಹೊಸ ಕಾಮಿಡಿ, ಒಂದು ಹೊಸ ಹೊಸ ಬಾಡಿ ಲ್ಯಾಂಗ್ವೇಜ್ ಮಾಡ್ತಾರೆ. ಆ, ನಮ್ಮ ಚಿಕ್ಕಣ್ಣ ಅವರು ರವಿಶಂಕರ್ ಅವ್ರ ಕಾಮಿಡಿ ವರ್ಕೌಟ್ ಆಗಿದೆ ಅಂತಲೇ ಹೇಳಬೇಕು. ಆಮೇಲೆ ಇನ್ನೊಂದು ಸಿನಿಮಾದಲ್ಲಿ ಮೇಜರ್ ಪ್ಲಸ್ ಪಾಯಿಂಟ್ ಏನಂದರೆ ನಮ್ಮ ಶರಣ್ ಅವರು. ನಾನು ಯಾರಿಗೂ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ, ಯಾಕಂದ್ರೆ ಅವರು ಅಧ್ಯಕ್ಷ ಅವ್ರು ಉಪಾಧ್ಯಕ್ಷ ಅಂತೇಳಿ. ಅವ್ರು ಕಾಣಿಸ್ಕೊಳ್ಳೋದು ಐದು ನಿಮಿಷ, ಬಟ್ ಸಿನಿಮಾ ಒಂಥರ ಹಿಂಗೆ ರಾಕೆಟ್ ಥರ ಹೋಗ್ಬಿಡುತ್ತೆ. ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಚಿಕ್ಕಣ್ಣವರು ಹಾಸ್ಯ ನಟ, ಈಗ ನಾಯಕ ನಟ, ಬಟ್ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಬ್ರದರ್. ಏನು ಚೆನ್ನಾಗಿ ಡ್ಯಾನ್ಸ್ ಮಾಡಿದಾರೆ ಅಂದರೆ ನೆಕ್ಸ್ಟ್ ಲೆವೆಲ್, ಯಾವ ಹೀರೋಗೂ ಕಮ್ಮಿ ಇಲ್ಲ ನಿಜವಾಗ್ಲೂ. ಆಮೇಲೆ ನಮ್ಮ ಹೀರೋಯಿನ್ ಅವರು ಸೀರಿಯಲಲ್ಲಿ ನೋಡಿದೆ, ಅವರು ಮುದ್ದು ಮುದ್ದಾಗಿ ಕಾಣಿಸ್ತಾರೆ, ಲವ್ಲಿಯಾಗಿ ಕಾಣಿಸ್ತಾರೆ. ಓವರಾಲ್ ಆಗಿ ಇದು ಅವ್ರಿಗೆ ಬ್ರೇಕ್. ಬಟ್ ಏನಂದ್ರೆ ಒಂದು ಬೇಜಾರಿನ ಸಂಗತಿ ಏನಂದರೆ, ಮುಂಚೆಲ್ಲ ನಮ್ಮ ಚಿಕ್ಕಣ್ಣ ಅವರು ಎಲ್ಲ ಹೀರೋಗಳ ಜೊತೆ ವಾರಕ್ಕೊಂದೊಂದು ಸಿನಿಮಾದಲ್ಲಿ, ಅಂದ್ರೆ ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇತ್ತು, ಎಲ್ಲ ಸ- ಎಲ್ಲ ನಾಯಕ ನಟರ ಜೊತೆ ಮಾಡೋರು, ಅತಿ ಹೆಚ್ಚು ಸಿನಿಮಾಗಳು ಮಾಡ್ತಾರೆ. ಈಗ ಹೀರೋ ಆದಮೇಲೆ ಆ ಸಂಖ್ಯೆಗಳು ಕಮ್ಮಿ ಆಗಿದೆ.
ಕಮ್ಮಿ ಆಗಿ.
ಆ ಚಿಕ್ಕಣ್ಣವ್ರನ್ನ ಮಿಸ್ ಮಾಡ್ಕೊತೀವಿ. ಬಟ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ.
ಓಕೆ ಸರ್, ರೇಟಿಂಗ್ ಎಷ್ಟು ಕೊಡ್ತೀರಾ ಸರ್?
ಸರ್, ಐದಕ್ಕೆ ನಾಲ್ಕು ಕೊಡ್ತೀನಿ. Yes bro, thank you.
Thank you, thank you.